ಚಿಂತಾಮಣಿ ತಾಲೂಕು ಮುಂಗಾನಹಳ್ಳಿ ಹೋಬಳಿ ಎಸ್ ರಾಗುಟ್ಟಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮಾದಮಂಗಲ ಗ್ರಾಮದ ತೋಟವೊಂದರ ಬಳಿ ಗುರುವಾರ ಸಂಜೆ 6:30ರ ಸಮಯದಲ್ಲಿ ಚಿರತೆಯೊಂದು ಕಾಣಿಸಿಕೊಂಡಿದ್ದು, ಚಿರತೆ ಕಾಣಿಸಿಕೊಂಡಿರುವುದರಿಂದ ಮಾದಮಂಗಲ ಹಾಗೂ ಸುತ್ತಮುತ್ತಲ ಗ್ರಾಮಗಳ ಜನತೆ ಭಯಭೀತರಾಗಿದ್ದಾರೆ. ಮಾದಮಂಗಲ ಗ್ರಾಮದ ತರುಣ್ ಎಂಬ ಬಾಲಕ ಗುರುವಾರ ಸಂಜೆ 6:30ರ ಸಮಯದಲ್ಲಿ ತಮ್ಮ ಟೊಮಾಟೊ ತೋಟದ ಬಳಿ ಹೋಗಿದ್ದ ವೇಳೆ ಚಿರತೆ ಕಂಡು ದೂರದಿಂದ ಮೊಬೈಲ್ನಲ್ಲಿ ವಿಡಿಯೋ ಮಾಡಿಕೊಂಡು ತಮ್ಮ ಗ್ರಾಮದ ಜನರಿಗೆ ಚಿರತೆ ಕಾಣಿಸಿಕೊಂಡಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ. ಇನ್ನು ಮಾದಮಂಗಲ ಬಳಿ ಚಿರತೆ ಕಾಣಿಸಿಕೊಂಡಿರುವ ವಿಷಯ ತಿಳಿದ ಕೂಡಲೇ ಸ್ಥಳಕ್ಕೆ ಅರಣ್ಯ ಇಲಾಖೆ ಅಧಿಕಾರಿಗಳು ಭೇಟಿ ನೀಡಿ ಚಿರತೆ ಜಾಡನ್ನು ಹಿಡಿಯಲು ಕಾರ್ಯಪ್ರವೃತ್ತರಾಗಿದ್ದು, ಜನ ಜಾಗೃತರಾಗಿರುವಂತೆ ಮನವಿ ಮಾಡಿದ್ದಾರೆ.
ಏನಪ್ಪ ನಿನ್ನ ಹೆಸರು?
ತರುಣ್ ಅಂತ.
ತರುಣ್, ಯಾವ ಊರು?
ಮಾದಮಂಗಲ.
ಎಲ್ಲಿ ಚಿರತೆ ಎಲ್ಲಿದ್ದಿದ್ದು?
ನಮ್ಮ ಬಾವಿ ಹತ್ರ ಟೊಮಾಟೊ ಹಾಕಿದ್ದೀವಿ. ಅಲ್ಲಿ ಡೈಲಿ ಕಾವಲಿಗೆ ಹೋಗ್ತಾ ಇರ್ತೀನಿ. ಇವತ್ತು ಹಂಗೆ ಹೋಗೋಣ ಅಂತ 6:30ಗೆ ಹೋಗಿದೆ. ಅಲ್ಲಿ ಚಿರತೆ ಕಾಣಿಸ್ತು. ಯಾವುದು ಅಂತ ಸ್ವಲ್ಪ ನೋಡೋ ಅಷ್ಟರಲ್ಲಿ.
ವಿಡಿಯೋ ಯಾರು ಮಾಡಿದ್ದು?
ನಾನೇ ನಾನೇ.
ನೀನೇನಾ? ಎಲ್ಲ ಸಿಗುತ್ತೆ ಇದು?
ಅದು ಕಾನ್ಪಲ್ಲಿ ಫಾರೆಸ್ಟು ಅಲ್ಲಿ.
ಅಲ್ಲೋಯ್ತಾ?
ಹಾಂ.
ಆಫೀಸರ್ಸ್ ಯಾರಾದರೂ ಬಂದಿದ್ರಾ? ಫಾರೆಸ್ಟ್ ಅಧಿಕಾರಿಗಳು?
ಬಂದಿದ್ದರು.
ಫಾರೆಸ್ಟ್ ಅವ್ರು ಬಂದಿದ್ರಾ?
ಹಾಂ, ಬಂದಿದ್ದರು.
ಹ್ಞೂ, ಏನು ಹೇಳಿದ್ರು?
ಬಂದಿದ್ದರು, ನೋಡ್ಕೊಂಡು ಹೋದರು ಎಲ್ಲ ಸೈಡು. ಬೆಳಗ್ಗೆ ಬಂದೋಣ, ಇವತ್ತು ನೈಟ್ ಏನು ಕಾಣಿಸಲ್ಲ, ಬೆಳಗ್ಗೆ ಬಂದು ನೋಡ್ಕೊಂಡು ಹೋಗೋಣ ಅಂತ ಹೇಳಿದ್ರು.
ಬೋನ್ ಏನಾದರೂ ಇಡ್ತೀವಿ ಅಂತ ಹೇಳಿದ್ರ?
ಬೋನ್ ಇಡೋಣ ಅಂತ. ನಮ್ಮ ರೈತರಿಗೆ ಸ್ವಲ್ಪ ಅರಣ್ಯ ಅಧಿಕಾರಿಗಳು ಸಹಾಯ ಮಾಡೋಕ್ಕಂತ ಹೇಳಿ ಸರ್.
ಹ್ಞೂ, ಸರಿ ಆಯ್ತಪ್ಪ.
The Preethi CBSE school, Thimmasandra, Chintamani. ನಮ್ಮ ಶಾಲೆಯಲ್ಲಿ 2024-25ನೇ ಸಾಲಿನ pre school, LKG, UKG, grade 1 to grade 10 CBSE ಪಠ್ಯಕ್ರಮದ ದಾಖಲಾತಿಗಳು ಪ್ರಾರಂಭವಾಗಿವೆ. ನಮ್ಮಲ್ಲಿ IIT, JEE, NEET integrated coaching ಅನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ ಯೋಗ, ಕರಾಟೆ, ಡ್ಯಾನ್ಸ್ ಮುಂತಾದ ಕೋ ಕರಿಕ್ಯುಲರ್, ಎಕ್ಸ್ಟ್ರಾ ಕರಿಕ್ಯುಲರ್ ಆಕ್ಟಿವಿಟೀಸ್ ತರಬೇತಿಯನ್ನು ನೀಡಲಾಗುತ್ತಿದೆ. ನಮ್ಮಲ್ಲಿ pre school lab, advanced computer lab, digital class room, advanced science lab ಜೊತೆಯಲ್ಲಿ ಪ್ರತಿ ಮಗುವಿನ ಸಂಪೂರ್ಣ ಅಭಿವೃದ್ಧಿಗಾಗಿ ಗಮನ ನೀಡಲಾಗುವುದು.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ ಕೆಎಸ್ಆರ್ಟಿಸಿ ಬಸ್ ಸ್ಟ್ಯಾಂಡ್ ಹತ್ತಿರ, first floor, Channakeshava Deluxe Lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.